ಕಡಪಟ್ಟಿ ಗ್ರಾಮದ ಮನೆಯೊಂದರಲ್ಲಿ ನಾಗರಹಾವು ಪ್ರತ್ಯಕ್ಷ, ಉರಗ ತಜ್ಞರಿಂದ ರಕ್ಷಣೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕಡಪಟ್ಟಿ ಗ್ರಾಮದ ಕೈಲಾಸ್ ಬಾರ್ ಹಿಂಭಾಗದ ಬಸವೇಶ್ವರ ನಗರದ ಮೂರನೇ ಅಡ್ಡ ರಸ್ತೆಯಲ್ಲಿರುವ ಅನಿಲ್ ಸಸಾಲಟ್ಟಿ ಅನ್ನುವರ ಮನೆಯಲ್ಲಿ ನಾಗರಹಾವೊಂದು ಪ್ರತ್ಯಕ್ಷವಾಗಿ ಅಲ್ಲಿದ್ದ ಜನರಲ್ಲಿ ಭೀತಿ ಹುಟ್ಟಿಸಿತು. ಮನೆಯ ಮಾಲೀಕರು ಸ್ಥಳೀಯ ಉರಗ ತಜ್ಞ ಕರಣ್ ಸಾಳುಂಕೆ ಅವರಿಗೆ ಫೋನ್ ಮಾಡಿದಾಗ ಅವರು ಸ್ಥಳಕ್ಕೆ ಆಗಮಿಸಿ ಹಾವನ್ನು ಜಾಗೃತೆಯಿಂದ ಹಿಡಿದರು. ತದನಂತರ ಅವರು ನಗರದ ರಾಮೇಶ್ವರ ಬೆಟ್ಟದಲ್ಲಿ ಸುರಕ್ಷಿತವಾದ ಸ್ಥಳವೊಂದಕ್ಕೆ ಒಯ್ದು ಬಿಟ್ಟರು. ಇನ್ನು ಇದೇ ಸಂದರ್ಭದಲ್ಲಿ ಪರಶುರಾಮ್ ಧಿರಟ್ಟಿ, ಸುದರ್ಶನ್ ಆಲ್ಗೂರ್, ತಮ್ಮಣ್ಣ ಮರ್ನೂರ್ ಉಪಸ್ಥಿತರಿದ್ದರು.
ಹೊರಗೆ ಬರ್ತೈತೆ ಅದ. ನೀವು ಹಿಡಿದಿಲ್ಲ.
ಅದಲ್ರಿ. ಅಲ್ರಿ, ಅವ್ರ ಮನ್ಯಾಗ ಐತತ್ರಿ.
ಗೋಧಿ ಬಣ್ಣ ಐತೆ ನೋಡ್ರಿ.
ನೋಡ್ರಿ, ಎಷ್ಟು ದೊಡ್ಡದೈತಿ. ತಕೊಂಡೇನ್ರಿ. ಅದು ಆ ಕಡೆ ಮಕ ಮಾಡೋದು ನೋಡ್ರಿ.
ಒಂದು ಬಡಿಗೆ ಇದೆ ನೋಡ್ರಿ, ಈ ಕಡೆ ಶನಿ ತಗೊಂಡಿದ್ರಲ್ಲ, ಇದು ಗಾಡಿ ದೊಡ್ಡದೈತ್ರಿ.